ಇಲ್ಲಿ ಮನೆಯಿಂದ ಹಸಿ ಹೋಗ್ತೀನಿ. ಅವಳು ಅಲ್ಲಿ ಕುಕ್ಕೊಂಡವಳೆ, ಅಲ್ಲಿ ಮಾತಾಡ್ತಾ. ಇಲ್ಲ ಹಸಿ ಹೋಗ್ತೀನಿ. ಇಲ್ಲ ಹಸಿ ಹೋಗಿ ತಗೊಂಬರ್ತೀನಿ ನನಗೆ. ಅವನು ಇಲ್ಲ ಕೂಲಿ ಹೋಗ್ಯವನೇನ, ಅವಳು ಒಬ್ಬಳೆ ಇದ್ದಾಳೆ, ಅಲ್ಲಿ ಮಾತಾಡ್ತಾ ಕುಕ್ಕೊಂಡವಳೆ. ಹೋಗಿ ತಗೊಂಬರ್ತೀನಿ ತಾಳಿ. ಇಲ್ಲಿ ಮನೆಯಿಂದ ಹಸಿ ಅದಕ್ಕೆ ಬಂದಿದ್ದು ನಾನು, ಮನೆಯಿಂದ ಹಸಿ ಹೋಗೋಣ ಅಂತ ಹೇಳಿ. ಎಲ್ಲ ದುಡ್ಡು ಎಲ್ಲೈತೆ ಅಂತ ಹುಡುಕ್ಬೇಕು, ದುಡ್ಡು ಸಿಗ್ಬೇಕು. ದುಡ್ಡು ಸಿಕ್ಬಿಟ್ರೆ ನನಗೆ ಅವಾಗ ಖುಷಿನೋ ಖುಷಿ. ದುಡ್ಡು ಏನಾನ ಸಿಕ್ಬಿಟ್ರೆ ದೇವ್ರೆ, ನಾನು ನಿನ್ಗೂ ಒಂದು 100 200 ಉಂಡೆಗೆ ಹಾಕ್ತೀನಪ್ಪ. ಎಮ್ಮೆ ದುಡ್ಡು ಸಿಗಂಗೆ ಮಾಡಪ್ಪ ನನಗೆ. ಎಮ್ಮೆ ಮಾರಿರೋಂಥ ದುಡ್ಡು ಎಲ್ಲೈತೆ? ನನ್ನ ಎಮ್ಮೆ ಅವು. ನನ್ನವು ಎಮ್ಮೆ ಅವು. ಅದಕ್ಕೇ ಎಮ್ಮೆ ಮಾರಿರೋ ದುಡ್ಡು ಸಿಕ್ಬಿಟ್ರೆ ನನಗೆ 100 ಅಲ್ಲ, 201 ಹಾಕ್ತೀನಿ. ತೀರಾ ಬೇಡ, 501 ಹಾಕ್ತೀನಿ. ಅದು ಓಟು ಎಮ್ಮೆ ಮಾರಿರೋದು ಓಟು 60 ಲಕ್ಷ ಅಲ್ಲ, 6 ಲಕ್ಷನೂ ನನಗೆ ಸಿಕ್ಬಿಟ್ರೆ ಅದನ್ನೆಲ್ಲನ ನಾನು ಹಾಕ್ತೀನಿ. ಅಲ್ಲ, 10 ಲಕ್ಷ, 10 ಲಕ್ಷ. 10 ಲಕ್ಷ ಸಿಕ್ಕಿರಿ 501 ಹಾಕೋದೇನು ದೊಡ್ಡದಲ್ಲ, ತೀರಾ 1001 ಹಾಕ್ತೀನಿ. ಹಾಂ, ತೀರಾ 1001 ಒಂದು ಉಂಡಕ್ಕೆ ಹಾಕ್ತೀನಿ. ಅದನ್ನ 10 ಲಕ್ಷನೂ ಸಿಕ್ಬಿಟ್ರೆ ನನಗೆ ಸಂತೋಷ ಸಂತೋಷ. ಹಳೇ ಮನೆ ಅಂದ್ರೆ ಹಳೆ ಮನೆ ಇದ್ರಕ್ಕೆ ಬಂದು ಇದೆ. ಎಲ್ಲೈತ ಏನೋ ಹಳೆ ಮನೆಯಾಗ ಎಲ್ಲಿ ಇಕ್ಕ್ಯಾರೆ ಅಂತ ಹುಡ್ಕಾನಪ್ಪ. ಎಲ್ಲೈತೆ? ಎಲ್ಲನ ಬಟ್ಟೆ ಅದು ಅದು ಇಕ್ಕಿರ್ತಾರಲ್ಲ ಅಂತ ಇರುತ್ತೆ ಅನ್ಸುತ್ತೆ. ನೋಡ್ತೀನಿ, ಅದೆಲ್ಲ ನೋಡ್ತೀನಿ. ಫಸ್ಟ್ ದುಡ್ಡು ಹುಡುಕ್ಬೇಕು, ಆಮೇಲೆ ದುಡ್ಡು ಯಾತನ ಸಿಗಲಿಲ್ಲ ಅಂದರೆ ಬಾಕ್ಸ್ಗಳು, ಆ ತೆಟ್ಗಳು, ಒಂದು ಆರು ತೆಟ್ಟಿ, ಒಂದು ಆರು ಲೋಟ ಅವನ್ನೆಲ್ಲ ತಗೊಂಡೋಗ್ತೀನಿ. ಸಾಕು ಇವಕ್ಕೇನು, ಒಂದು ಆರು ಇದ್ರೆ ಸಾಕು, ಎರಡು ಇದ್ರು ಸಾಕು ಇವೇನು. ಕಪ್ರಣ್ಣ ಅಂತವೆ ಎರಡು ಇದ್ದಾವೆ, ಎರಡು ಇದ್ರು ಸಾಕಿತ್ತು ಇವಕ್ಕೇನು. ಎರಡೇ ಎರಡು ಬಿಟ್ಟರೆ ಸಾಕಂತ. ಇಂಥವೆಲ್ಲ ತಗೊಂಡೋಗ್ತೀನಿ. ದುಡ್ಡು ಎಲ್ಲೈತಂತ ಹುಡ್ಕನ. ಹಾಂ, ಎಲ್ಲಿರ್ಬೋದು ದುಡ್ಡು? ಅಡುಗೆ ಮನೆಯಾಗೆ ನಾನು ಇಕ್ಕೇವ್ರಿ? ಹಾಂ, ಅಡುಗೆ ಮನೆಯಾಗ ಇಕ್ಕಿರಾಕಿಲ್ಲ. ಇಂಥ ಜಾಗದಾಗ ಇಕ್ಕೇವ್ರಿ ಎಂಬುದು ಒಂದು ಸುಸ ಗೊತ್ತಾಗ್ಬೇಕು ನನಗೆ. ಏನಿಲ್ಲ. ಫಸ್ಟ್ ದುಡ್ಡೇ ತಗೊಂಡೋಗ್ಬಿಡ್ತೀನಿ. ಪಾತ್ರೆ ಸಾಮಾನುಗಳು ಯಾತ ಮುಟ್ಟಲ್ಲ, ಫಸ್ಟ್ ದುಡ್ಡು ತಗೊಂಡೋಗ್ಬಿಡ್ತೀನಿ. ಭಾಗ್ಯಕಾಯ ಇಲ್ಲಿ ಕುಕ್ಕೊಂಡಿರೋದು ನೋಡಿ ಒಳಕ್ಕೆ ಹಂಗೆ ಹೋಗ್ತಾಳಲ್ಲ, ಹಸಿ ಮನೆಯಿಂದ ಹಸಿ ಬಂದು ಹಂಗೆ ಹೋಗ್ತಾ ಇದ್ದಾಳೆ. ಹಳೆ ಏಳೆ ಹೊತ್ಕೊಂಡು ಇರೋದು, ಕುಕ್ಕರನು ಮಿಕ್ಸಿ ಎಲ್ಲ ಹೊಸ ಹೊಸದ ಏಳೆ ಹೊತ್ಕೊಂಡು ಇರೋದು. ಇನ್ನು ಹೊಸ ಕಣ ಭಾಗ್ಯಕಾಯ. ನೋಡಮ್ಮ, ಇದಕ್ಕೆ ಏನಕ್ಕೆ ಬೇಕಮ್ಮ? ವಯಸ್ಸೋಗೈತೆ ಅಪ್ಪನ ಬಿದ್ದಿರೋದು ಬಿಟ್ಟು. ಏನು ಆಟ ಆಡುತ್ತೆ? ಅಯ್ಯೋ ದೇವ್ರೆ. ಸರಿಯಾಗಿ ಹೋಗಿ ಹಿಡ್ಕ ಹೇಳ್ತೀನಿ. ದೊಡ್ಡ ಪಡ್ಡು ಏನಿಲ್ವಲ್ಲ ಇದಕ್ಕೆ. ಮತ್ತೆ ನಾವು ದುಡ್ಡು ಯಾತೋ ಇಕ್ಲಿಲ್ಲ, ಹೆಂಗೆಂಗಲ್ಲ ಸ್ಮಕ್ಯಾರ ಮನೆಗೆ ಎಲ್ಲ ಕಟ್ ಕಳ್ಸೀವಿ. ತಾಡಿ, ಬರಲಿ ಅಯ್ಯಪ್ಪನೇ ಬರಲಿ ಹೇಳ್ತೀನಿ. ಅಯ್ಯಪ್ಪ ಬರೋ ತಕನ ನಾನು ಬಿಟ್ಟರೆ ಕೇಳು. ಅಲ್ಲೇ ಒಳಗೆ ಕಂಬ ಕಟ್ಟಾಕ್ನಿಲ್ಲ, ಬಾಕ್ಲಾಕ್ತೀನಿ, ಚಿಲ್ಕ ಹಾಕ್ಬಿಡ್ತೀನಿ. ಅಲ್ಲೇ ಒಳಗಿರಲಿ ಅಯ್ಯಪ್ಪ ಬರೋ ತಕನ. ಅಯ್ಯಪ್ಪ ಹೇಳಿರೆ ನಿಮ್ಮ ಅಮ್ಮ ಏನೇ ತಗೊಂಡ್ರದಂದ್ರೆ, ಏ ಅಮ್ಮ ಎಲ್ಲಿ ತಗೊಂಡೋಗುತ್ತೆ ಹಂಗೆ ಹಿಂಗೆ ಅಂತಾನೆ. ಅಯ್ಯಪ್ಪಗೆ ಹೇಳಿರಿ. ನೋಡು ಅಲ್ಲ, ನೋಡು, ನಾನು ಇಲ್ಲಿ ಕುಕ್ಕೊಂಡಿದ್ದೀನಿ, ಕುಕ್ಕೊಂಡಿರೋದು ನೋಡು. ಅಲ್ಲಾಸಿ ಬಂದು ಮನೆಯಿಂದ ಸಿನ ಗೊತ್ತಾಗಲ್ಲ ಅಂತ ಮನೆಯಿಂದ ಸಿ ಹೋಗ್ತಾ ಇದ್ದಾಳೆ. ಯಾಕೆ ದುಡ್ಡು ಪಡು ಯಾತಿಲ್ಲ, ಅದೇ ಪಾತ್ರೆ ಸಾಮಾನುಗಳೆಲ್ಲ ಹೊಸ ಹೊಸ ತಂದಿದ್ದೀವಲ್ಲ, ಅವು ಹೊಸನು ಹೊತ್ಕೊಂಡು ಹೋಗ್ತಾಳೆ ಬಗೆಕಾಯ. ಹೌದೇನು? ನೋಡಮ್ಮ, ಎಂತೆಂಥವ್ರು ಇರ್ತಾರೆ. ಅಯ್ಯಯ್ಯೋ, ಥ, ಎಂತೆಂಥ ಜನ ಇರ್ತಾರಮ್ಮ ತಾಯಿ.
ಇರ್ತಾರೆ ಅಂದರೆ ಜನ ಅಂತಿಂತಾರೆ ಇರಲ್ಲ. ಹ್ಞೂ, ನೋಡು ಹೆಂಗೆ ಮಾಡ್ತಾ ಇದ್ದಾರೆ. ನಾನು ಯಾರತ್ತು ಯಾರು ತಗೊಂಡೋಗ್ಯವ್ರೆ, ಯಾರು ತಗೊಂಡೋಗ್ಯವ್ರೆ ಅನ್ಕೊಂತಿದ್ದೆ. ಹ್ಞೂ, ನೋಡು, ನನಗೆ ಅನುಮಾನ ಇತ್ತು. ನಾನು ಹೇಳ್ದೆ ನೆನ್ನೆಸ್ಲೇನೆ, ಹೇಳ್ಬಿಟ್ರೆ ಇನ್ನು ಯಾರು ಮಾಡಲ್ಲ, ಗೊತ್ತೈತೆ ನಮ್ಮ ಅತ್ತೆ ಬುದ್ಧಿ ಅಂತದು ಅಂತ. ಹ್ಞೂ, ಇವಳೆ ಅಂತಳಂಬೋದು ನನಗೆ. ನನ್ನ ಮದುವೆ ಆಗಿ ಬಂದಾಗಿಂದೆಲ್ಲ ನೋಡ್ತಾ ಇದ್ದೀನಿ. ಹ್ಞೂ, ಈಟು ಈಟು ಯಾರ್ಯಾರಿಗೂ ಒಂದಿಟ್ಟು ಉಂಬಕ್ಕೆ ಇಕ್ತಾಳಲ್ಲ, ಒಂದಿಟ್ಟು ಆತನೂ ಈಗ ಕೊಟ್ಟಾಳಲ್ಲ. ಹ್ಞೂ, ಅಷ್ಟು ಕೀಸಿ ನಮ್ಮತ್ತೆ. ರತ್ನಕ್ಕ, ಹಿಂಗೆ ಮಾತಾಡ್ತಾ ಇದೀಯಾ? ಏನಿಲ್ಲ ಕಣಮ್ಮ, ಅದೇ ಮಿಕ್ಸಿನೂ ಕುಕ್ಕರು ಅದೆಲ್ಲ ಕಳೆದಿತ್ತಲ್ಲ, ಅದನ್ನ ಯಾರು ಹೊತ್ಕೊಂಡೋದ್ರು ಅಂತ ನಾನು ನೋಡ್ತಿದ್ದೆ. ಈಗ ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೆ ನಾನು. ಹ್ಞೂ, ಅವಳನ್ನ ಮತ್ತೆ ಮನೆಯಿಂದಲಾಸಿ ಹೋಗಿ ಮನೆಯಾಗೆಲ್ಲ ಹುಡುಕಾಡ್ತಾ ಇದ್ದಾಳೆ. ಹ್ಞೂ, ಅದೇ ನೋಡು ಎಂತೆಂತ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ಹೋಗಿ ಇವಾಗ ಇಕ್ಕನ ಅಂತ ಇದ್ದೀನಿ. ಹಾಂ, ಸರಿಯಾಗಿ ಹಿಡ್ಕೊಂಡು ಬಾರಿಸ್ತೀನಿ ತಡಿ. ಅಯ್ಯೋ ದೇವ್ರೆ, ಯಾಕಿಂತ ಮಾಡ್ತಾರಮ್ಮ? ಹ್ಞೂ, ವಯಸ್ಸೋದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕಮ್ಮ. ಅಲ್ಲ ನೋಡು, ಅಯ್ಯೋ ದೇವ್ರೆ, ಮೊನ್ನೆ ನಾನು ಆ ಸಣ್ಣಪ್ಪಣ ಜೈಲಿಗೆ ಹೋಗಿ ಬಂದೈತೆ, ಇನ್ನಾದರೂ ಬುದ್ಧಿ ಬೇಡವೆ? ಅಯ್ಯೋ, ಅವ್ರಿಗೆಲ್ಲಿ ಬುದ್ಧಿ ಬರುತ್ತಾಗ? ಹ್ಞೂ, ಅವರಿಗೆ ಬುದ್ಧಿ ಬರಲ್ಲ. ಹ್ಞೂ, ಅವ್ರಿಗೆ ಬುದ್ಧಿ ಬಂದಂಗೆನೆ. ಅಯ್ಯೋ, ನೀನು ಬುದ್ಧಿ ಬರುತ್ತೆ ಅಂದರೆ ಅಷ್ಟೇ. ಹ್ಞೂ, ಅವ್ರಿಗೆ ಏನೇ ಅಂದ್ರೂ ಬುದ್ಧಿ ಬರಲ್ಲ. ಅಲ್ಲ ಕಣಮ್ಮ ಸಂಗೀತಮ್ಮ, ನೋಡು ಪಾಪ ಇವ್ರು ಏನೋ ಮಾಡ್ಕೊಂಡು ನೋಡು, ಇವ್ರ ಪಾಡಿಗೆ ಇವ್ರು ಇದ್ದಾರೆ. ಹ್ಞೂ, ಹೆಂಗಂದ್ರು ಇಂಥವೇನಮ್ಮ ಮಾಡೋದು? ವರ್ಷಿ ತಮ್ಮಿಲ್ಲ ಅಂದಿದ್ರೆ ಇದೆಲ್ಲ ಬಗೆಹರಿತಿರ್ಲಿಲ್ಲ. ಹ್ಞೂ, ನೋಟು ವರ್ಷಿ ತಮ್ಮಿರೋದಕ್ಕೆ ಇದೆಲ್ಲ ಬಗೆಹರಿದಿರೋದು. ಹೋಗಿ ಸರಿಯಾಗಿ ಬಾಗ್ಲಾಗ ಹೇಳ್ತೀನಿ, ಬಾಗ್ಲಾಗ ಸರಿಯಾಗಿ ಹಿಡ್ಕೊಂಡು ತೊಟ್ಟಿ ಎಲ್ಲ ಏನೇನು ತಗೊಂಡೋಗ್ಯಾಳೆಲ್ಲ ತಂದಿಕ್ಕ ತಕ ಬಿಡ್ಬೇಡ, ಹಂಗೆ ಮಾಡಿ ಹೇಳ್ತೀನಿ ರತ್ನಾಂಟಿ. ಏನೇನು ತಗೊಂಡೋಗ್ಯಾಳೆ ಅದನ್ನೆಲ್ಲ ವಾಪಸ್ ತಂದು ಕೊಡಬೇಕು. ಮಿಕ್ಸಿ ಆಗಲಿ ಕುಕ್ಕರ್ ಆಗಲಿ ಎಲ್ಲ ಏನೇನು ತಗೊಂಡೋಗ್ಯಾಳೆ ಎಲ್ಲ ನಮಗೆ ತಂದು ಕೊಡಬೇಕು ಅಂತನ್ನು. ಹ್ಞೂ, ಸುಮ್ಮನೆ ಇರಬೇಡ, ಎಲ್ಲ ಇಸ್ಕೋಬೇಕು. ಏನೇ ಆಗಲಿ ಹೇಳು, ಏನು ಇದು ಮಾಡ್ತಾಳೆ ಇದು ಮಾಡಲಿ. ಹ್ಞೂ, ಬಿಡಬೇಡ. ಮತ್ತೆ ಬಿಡಬಾರ್ದು. ಹ್ಞೂ, ತಂದಿಕ್ಕು ಫಸ್ಟ್ ಏನೇನೆಲ್ಲ ತಗೊಂಡೋಗಿದ್ಯಾ, ಹೊತ್ಕೊಂಡು ಹೋಗಿದ್ಯಾ ಕಳ್ಳಿ, ಅವನ್ನೆಲ್ಲ ತಂದಿಕ್ಕು, ಆಮೇಲೆ ಬಿಡ್ತೀನಿ ಅಂತಂದು. ಹ್ಞೂ, ತಂದಿಕ್ಕ ತಕ ಬಿಡಬೇಡ, ಫಸ್ಟ್ ನಮ್ಮ ಅಂತಕ್ಕೆಲ್ಲ ತಂದಿಕ್ಕು ಅನ್ನು. ಹ್ಞೂ, ತಂದಿಕ್ಕೆ ಆಮೇಲೆ ನೀನು ಮಾತಾಡು ಅಂತಂದು. ಹ್ಞೂ, ಹೋಗಿ ಹೇಳ್ತೀನಿ, ಒಳಗೆ ಏನು ಮಾಡ್ತಾಳೆ ನೋಡೋಣ, ಅದೆಲ್ಲ ನಡಿ ನೋಡೋಣ. ಹುಡ್ಕಾಡ್ತಿರ್ತಾಳೆ ಎಲ್ಲ ಎಲ್ಲೆಲ್ಲೇನೇನು ಇಕ್ಕವ್ರೆ ಅಂತ. ಇಲ್ಲೆಲ್ಲೆಲ್ಲೂ ಇಲ್ವಲ್ಲ, ಎಲ್ಲೆಲ್ಲ ಹುಡುಕಿದ್ನಪ್ಪ ದುಡ್ಡು ಎಲ್ಲಿಕ್ಕವ್ರೆ? ಮನೆ ಬಿಟ್ಟು ಎಲ್ಲಿಕ್ಕವ್ರೆ? ಏನಾನ ಎಲ್ಲನ ಬ್ಯಾಂಕ್ನಾಗ ಪಾಕ್ನಾಗ ಏನಾನ ಇಕ್ಕಿದ್ದಾರೆ? ಮನೆಗೆ ಎಲ್ಲಿ ಹುಡುಕಿರು ಇಲ್ವಲ್ಲ ದುಡ್ಡು. ಹಾಂ, ಎಮ್ಮೆ ದುಡ್ಡು ತಂದು ತಗೊಂಡೋಗ್ಬಿಟ್ರೆ ನನಗೆ ಅಷ್ಟೇ ಸಾಕು, ಇನ್ನೇನಾನ ಮಾಡ್ಕೊಂಬೇಡು. ಎಮ್ಮೆ ದುಡ್ಡೊಂದು ನಮಗೆ ಸಿಗಬೇಕು. ಹ್ಞೂ, ಏನು ಮಾಡ್ತೀವಿ, ಸಿಗಂಗಿಲ್ಲ. ಏನೋ ಬಂದಿಂತಾಳೆ. ಏ ಇಲ್ಲ, ಅಲ್ಲಿ ಕುಕ್ಕೊಂಡವಳೆ, ಆ ಭಾಗ್ಯಮ್ಮಂತ ಕುಕ್ಕೊಂಡಿದ್ಲು ಅವಳೆ ನಿನ್ನ ಬರಲ್ಲ. ಹ್ಞೂ, ಅಲ್ಲಿ ಕುಕ್ಕೊಂಡಿದ್ಲು ಅವಳೆ ನಿನ್ನ ಬರಲ್ಲ. ನೋಡ ನಿನ್ನ ಎಲ್ಲನ ಅಡುಗೆ ಮನೆಯಾಗ ಯಾವ್ದಾನ ಡಬ್ಬಿಗಳಾಕ ಇಕ್ಕವ್ರ, ಬಾಕ್ಸ್ಗಳಾಕ ಇಕ್ಕವ್ರ ಎಲ್ಲ ನೋಡ್ತೀನಿ. ಎಲ್ಲ ಹೆಂಗೆ ಟಕ್ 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 ನೋಡ್ತಾ ಇದ್ದಾಳೆ. ಹ್ಞೂ, ಅಡುಗೆ ಮನೆಯಾಗೆಲ್ಲನ ನೋಡ್ತಾ ಇದ್ದಾಳೆ. ಹ್ಞೂ, ಎಲ್ಲೇನೇನು ಇದ್ದಾವೆ ಏನು ಎಲ್ಲ ನೋಡ್ತಾ ಇದ್ದಾಳೆ ನೋಡಲ್ಲಿ. ಹ್ಞೂ, ಎಲ್ಲ ಬಾಕ್ಸ್ನಾಗ ಇಕ್ಕ್ಯಾರೇನೋ ಅಂತ. ಥೂ ಯಪ್ಪ, ಇಂಥ ಕೆಲಸ ಮಾಡಕ್ಕೆ ಇವ್ರಿಗೆ ಹೆಂಗನ ಮನ್ಸು ಬರುತ್ತೋ ಏನೋ. ಅಲ್ಲ, ಇವ್ರಿಗೆ ಏನಾನ ಅನ್ಸಲ್ವೇ ಏನೋ, ಯಾರನ ಏನು ಅಂದರು ಏನು ಎತ್ತ ಅಂತ. ನೋಡಲಿ ನೋಡಲಿ, ಸುಮ್ಮನೆ ಸರಿಯಾಗಿ ಹಿಡ್ಕೊಂಡು ಬಾರಿಸ್ತೀನಿ. ಹ್ಞೂ, ಅದೇನೇನು ತಗೊಳೋ ಹೇಳೆಲ್ಲ ತಂದಿಕ್ಕ ತಕ ಬಿಡಲ್ಲ. ಯಾರು ನನ್ನ ಊರಾಗ ನನ್ನ ಗಂಡನ್ನ ಕಲೆ ಹಾಕ್ತೀನಿ, ಕಲೆ ಹಾಕಿ ಮಾತಾಡ್ತೀನಿ. ಹ್ಞೂ, ಫಸ್ಟ್ ನಮ್ದೇನು ಓದ್ಕೊಂಡು ಹೇಳೋದನ್ನೆಲ್ಲ ಕೂಡ ತಕ ಬಿಡಲ್ಲ ತಾಳಿ. ಯಾತತ್ ಮಾಡ್ತಾಳಲ್ಲ ನೋಡಿ. ಎಲ್ಲ ಇದೆ ಆತನ ವೀಡಿಯೋ ಪಡಿ ಮಾಡ್ಕೊಂಬಂದಿದ್ರೆ ಮಾಡ್ಕೊಳಮ್ಮ ಅಮ್ಮಣಿ. ಅದೇನ ಐತಿ ಫೋನ್ ಪಾನು?
ನನ್ನ ಫೋನ್ ತರಲಿಲ್ಲ ಕಣ, ಫೋನೇ ಇಲ್ಲ, ನಾನು ಫೋನ್ ತರಲಿಲ್ಲ. ನಿನ್ನ ಹತ್ರ ಐತೆ ಸಂಗೀತ ಅಕ್ಕ? ಇದ್ರೆ ಮಾಡ್ಕೊಂತೀನಿ ತಡಿ. ಹ್ಞೂ, ಎಲ್ಲ ವಿಡಿಯೋ ಮಾಡ್ಕೊಂಡ್ರೆ ಮತ್ತೆ ಯಾರಿಗಂತ ತೋರ್ತು ನೋಡಿ ಹೆಂಗೆ ತಗ್ ತಗ್ ನೋಡ್ಕೊಂತ ಇದ್ದಾಳೆ, ಎಲ್ಲ ನೋಡ್ತಾ ಇದ್ದಾಳೆ. ಹ್ಞೂ, ದುಡ್ಡು ಯಾತನ ಮನೆ ಇಕ್ಕಿದ್ರೆ ಏನು ಪಾಡು. ಹ್ಞೂ, ಎಲ್ಲ ಮಾಡ್ಕೆ ಹೇಳ್ತೀನಿ. ನಾಲ್ಕು ಮುಂದೆ ಬೈಲ್ಗೆ ಹಾಕಿದ್ರೂ ಸರಿಯಾಗಿ ಉಗುಳ್ಬೇಕು. ಹ್ಞೂ, ಅವ್ರವ್ರವ್ರು ಹೆಂಗೆ ಮಾಡ್ಕೊಂಡು ಅಂತಾರೆ, ನಿಮ್ಗೆ ಯಾಕೆ ಬೇಕಮ್ಮ ಅಂತ ಚಂದಾಗಿ ಉಗುಳ್ತಾರೆ. ಏ ಹಂಗೆ ಮತ್ತೆ ಅಮ್ಮನ ಬುದ್ಧಿನೇ ಬಿಡಲ್ಲ ಹೇಳು. ಹಾಂ, ಯಮ್ಮ ಯಪ್ಪ, ಒಂದು ಕಾಗೆ ಗುಬ್ಬಿ ಕೋಳಾಕ್ತಾಳಲ್ಲ ಏನಿಲ್ಲ, ಅಷ್ಟು ಕಂಜೂಸ್ ಲೌಡಿ. ಹ್ಞೂ, ನೋಡು, ಅವ್ನು ಆ ಪಾರ್ಟಿ ಎಮ್ಮೆ ಕರೀತಿದ್ರು ಒಂದು ಲೋಟ ಮಜ್ಜಿಗೆ ಕೊಡ್ತಿರ್ಲಿಲ್ಲ. ಕೂಲರ್ ಹಾತ್ಕೊಂಡು ಅಲ್ಲಿ ತಕೋದಾಗ ಎಮ್ಮೆ ಕರಿತೇವೆ ಆಸಂದ ಎಮ್ಮೆದ ಒಂದು ಲೋಟ ಮಜ್ಜಿಗೆ. ಏ, ನಿಮಗೆಲ್ಲ ಮಜ್ಜಿಗೆ ಕೊಟ್ರೆ ಆತಲ್ಲ ಕೂಲರಿಗೆ ಅಂತ ಅಂಬಳು. ಹಾಂ, ಕೂಲರಿಗೆ ಸರಿಯಾಗಿ ಉಂಬಕ್ಕಿಕ್ತಿರ್ಲಿಲ್ಲ. ಏ, ಇವಳ್ದು ಏನು ಹೇಳ್ತೀಯ? ಹ್ಞೂ, ಬೋಲ್ ಒಳ್ಳೆ ನನಗೆ ಇಕ್ಬೇಕು ಅಂಬೋದು ಮನ್ಸು ಕಣ. ಯಾಕ ಕೂಲರ್ ಬಂದಾಗ ಬಿಸಿ ಬಿಸಿದ್ ಮಾಡಿ ಇಕ್ಬೇಕು, ಏನು ದಿನ ಬರಲ್ಲ. ಕೂಲರ್ ಬಂದಾಗ ಹೊಟ್ಟೆ ತುಂಬ ಉಂಬಕ್ಕೆ ಇಕ್ಕಿದ್ದೇನೆ ಇರೋದು ಅಂತ ನನಗೆ ಅನ್ಸೋದು. ಹ್ಞೂ, ಏನು ಮಾಡ್ತೀಯ? ಹ್ಞೂ, ಅವಳು ಹೇಳ್ದಂಗೆ ಕೇಳಬೇಕಾಗಿತ್ತಲ್ಲ, ಮಾತಾಡಂಗಿರಲಿಲ್ಲ. ನನಗೇನು ಒಂದು ಕಣಂಗಾಗತ್ತೆ ಹಣ ಇಕ್ಕಕ್ಕೆ. ಹ್ಞೂ, ಅಯ್ಯೋ, ನನ್ಗಂತ ಕಣ್ಣ ನೀರು ಬಂದಂಗಾಗ. ಪಾಪ ಬಿಸ್ಲಾಗ ಕೂಲಿ ಮಾಡೋರ್ಗೆ ಇಟಿ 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 ಅನ್ನ ಅದು. ಹ್ಞೂ, ಅದು ಆರಿರೋದು ಬಿಸಿದು ಮಾಡ್ಕೊಂಡು ಕೂಲಿಯರ್ಗೆಲ್ಲ ಬಿಸಿದು ಇಕ್ಕಕ್ಕಾಗುತ್ತೆ. ಬಿಸಿದ ಉಂಡು ತೂಗುಡಿಸ್ತಾರೆ, ಬದುಕು ಮಾಡಲ್ಲ ಕೂಲಿಯರು ಅಂಬಾಳು. ಹಾಂ, ಇವಾಗ ಇವಳಿಗೆ ಅಂತ ಒತ್ತು ಬರುತ್ತಪ್ಪ ಮಂಗಾಗುತ್ತೆ. ನನಗೇನೋ ನೆನೆಸ್ಕೊಂಡ್ರೆ ಇನ್ನು ಎಂಥ ಒತ್ತು ಬರುತ್ತಪ್ಪ ಇವಳಿಗೆ ಅಮ್ಮಂಗಾಗುತ್ತೆ. ಹ್ಞೂ, ಹೆಂಗೆ ಬೈಕಮ್ಮನಪ್ಪ ಅನ್ಸುತ್ತೆ ಇವಳನ್ನ ಗೊತ್ತೇ, ಅಷ್ಟು ಸಿಟ್ಟು ಬರುತ್ತೆ ನನಗಂತೂ. ಬೇಡತ್ತ, ಹ್ಞೂ, ಟೆನ್ಷನ್ ಮಾಡ್ಕೊಂಬೇಡ. ನೋಡ್ಲಿ ಹೆಂಗೆಲ್ಲ ವಿಡಿಯೋ ಮಾಡ್ಕೊಳ ಸಂಗೀತ ಕೈ ಹೇಳ್ತೀನಿ. ಹ್ಞೂ, ಎಲ್ಲ ಮಾಡ್ತಾಯಿದ್ದೀನಿ ಇಲ್ಲಿಗೆ ನೋಡೆಲ್ಲ ಡಬ್ಬಿ ಹುಡುಕ್ತಾ ಇದ್ದಾಳೆ. ಅಡುಗೆ ಮನೆಯಲ್ಲೆಲ್ಲ ತಕ್ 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 ಸುಮ್ಮನೆ ಮಾತಾಡ್ಬಿಡ್ತೀರಿ, ಮಾತಾಡಿದ್ರೆ ಕೇಳುತ್ತೆ ತಿರ್ಗ. ಹ್ಞೂ, ಅದೇನು ಮಾಡ್ತಾಳೆ ಮಾಡಲಿ ನೋಡಿ, ಎಲ್ಲ ಹುಡ್ಕಾಡ್ತಾ ಇದ್ದಾಳೆ, ಅಲ್ಲೋ ಇಲ್ಲೋ ಅಲ್ಲೋ ಇಲ್ಲೋ ಹುಡ್ಕಾಡ್ತಾ ಇದ್ದಾಳೆ. ಹ್ಞೂ, ಹುಡ್ಕಾಡ್ತಾ ಇದ್ದಾಳೆ, ಎಲ್ಲಿ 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 ಇಕ್ಕವ್ರೆ, ಎಲ್ಲಿ ಇಕ್ಕವ್ರೆ, ಎಲ್ಲಿ ಇಕ್ಕವ್ರೆ, ಎಲ್ಲಿ ಇಕ್ಕವ್ರೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಅತ್ತೆ ರೆಡ್ ಹ್ಯಾಂಡಲ್ಲಿ ಸಿಗೆ ಬಿದ್ಲು. ಇವಳೇ ಕುಕ್ಕರ್ ಮಿಕ್ಸಿ ಎಲ್ಲ ಕತ್ಕೊಂಡೋಗಿರೋದು ಇವಳೇನೆ. ನಾನು ನೋಡ್ಬೇಕಂತಲೇ ಇವತ್ತೆಲ್ಲೂ ಹೋಗ್ದಂಗೆ ಕಾತ್ಕೊಂಡು ಕೂತ್ಕೊಂಡು ಅವ್ರ ಮನೆ ತ ಮಾತಾಡೋದ್ರಂಗೆ ಕೂತ್ಕೊಂಡು ಇವತ್ತು ನಾನು ಪರೀಕ್ಷೆ ಮಾಡಿದ್ದೀನಿ. ಹ್ಞೂ, ಸಿಗೆ ಬಿದ್ಲು. ಈಗ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.